ಪ್ರೀತಿಯ ವೀಕ್ಷಕರೇ ನಮಸ್ತೆ. ನಾವು ನಿಮಗೆ ಇವತ್ತು ಭಾಳ ವಿಚಾರ ಅಂದರೆ ಕನ್ನಡ ಸಾಹಿತ್ಯ ಸಮ್ಮೇಳನದ ಒಂದು ದೊಡ್ಡ ಕಾರ್ಯಕ್ರಮದ ಒಂದು ನುಡಿಯನ್ನು ಗುಡಿಯನ್ನು ನಿಮ್ಮ ಮುಂದಿಡ್ತಿದ್ದೀವಿ. ಅದನ್ನು ನೋಡಿ, ಮಂಡ್ಯ ಸಕ್ಕರೆ ನಾಡಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಭಾಳ ಅದ್ಧೂರಿಯಾಗಿ ನಡೀತಾ ಇತ್ತು. ಅಲ್ಲಿಗೆ ನಮ್ಮ ತಂಡ ಹೋದಾಗ ನೋಡೋಕ್ಕೆ ಭಾಳ ಖುಷಿಯಾಯಿತು. ಅಲ್ಲಿಂದ ಕಟ್ಟಿದ್ದಂಥ ಕಟೌಟ್ರುಗಳು, ಕಟ್ಟಿದ್ದಂಥ ಬ್ಯಾನರ್ಗಳು, ಅಲ್ಲಿ ಸ್ತಬ್ಧ ಚಿತ್ರಗಳು ನೋಡೋಕ್ಕೆ ಭಾಳ ಒಂದು ಖುಷಿಯಾಯಿತು. ಊಟ ತಿಂಡಿದು ಭಾಳ ವ್ಯವಸ್ಥೆ ಭಾಳ ಚೆನ್ನಾಗಿತ್ತು. ಎಲ್ಲೂ ಸುಮಾರು ಸಾವಿರಾರು ಜನ, ಲಕ್ಷಾಂತರ ಜನ ಈ ಕಾರ್ಯಕ್ರಮದಲ್ಲಿ ಊಟದ ವ್ಯವಸ್ಥೆ ಸವಿದರು. ಇನ್ನು ಮುಂದೆ ಬಂದರೆ ಇಲ್ಲಿ ಒಳ್ಳೆ ಎತ್ತುಗಳನ್ನು, ರಾಸುಗಳನ್ನು ಸಾಕಿದರು. ಜೊತೆಗೆ ಕರ್ನಾಟಕದ ಮ್ಯಾಪು, ಮಂಡ್ಯದ ಮ್ಯಾಪು, ಸಕ್ಕರೆ ನಾಡಿನ ಮ್ಯಾಪು, ಅಲ್ಲಿ ನಡೆಯುವಂಥ ಏನು ದವಸ ಧಾನ್ಯಗಳು ಮತ್ತು ಮಂಡ್ಯದಲ್ಲಿ ಏನೇನು ಸಿಗುತ್ತೆ ಅದ್ರ ಬಗ್ಗೆ ಎಲ್ಲ ಕಾರ್ಯಕ್ರಮಗಳನ್ನು ರೂಪಿಸಿದರು. ಇಂಥ ಒಂದು ಕಾರ್ಯಕ್ರಮ ಭಾಳ ಸೊಗಸಾಗಿತ್ತು, ನೋಡೋಕ್ಕೆ ಭಾಳ ಅದ್ಧೂರಿಯಾಗಿತ್ತು. ಗುರು ಚನ್ನಬಸಪ್ಪನವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ಭಾಳ ಚೆನ್ನಾಗಿ ಜೋರಾಗಿ ನಡೀತಿತ್ತು. ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ನಾಡಿನ ಮಹಾ ಮುಖ್ಯವಾದಂಥವರು ಅಂದರೆ ಬಾಲಗಂಗಾಧರ ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ಈ ಕಾರ್ಯಕ್ರಮ ಭಾಳ ಚೆನ್ನಾಗಿ ನಡೀತಾ ಇತ್ತು. ನಮ್ಮ ಡಾಕ್ಟರ್ ಶ್ರೀ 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 ನಿರ್ಮಲಾನಂದ ಮಹಾಸ್ವಾಮಿಗಳು ಈ ಕಾರ್ಯಕ್ರಮದ ಬಂದಿದ್ದು ಭಾಳ ಸಂತೋಷ ಅನ್ನಿಸ್ತು. ಇನ್ನು ಮುಂದೆ ಹೋಗಿ ನೋಡಿ, ಇಲ್ಲಿ ಬಂಡೂರು ಕುರಿಗಳು, ಮೇಕೆಗಳು ಮತ್ತು ಮಂಡ್ಯ ಸಕ್ಕರೆ ನಾಡಲ್ಲಿ ಸಿಗುವಂಥ ಮುಸ್ಕಿನ ಜೋಳ ಮತ್ತು ಗದ್ದೆ ಏನೇನು ಮಾಡ್ತಾರೆ ಅದ್ರ ಬಗ್ಗೆ ಎಲ್ಲ ಎಲ್ಲ ಇಲಾಖೆಯಿಂದ ಇಲ್ಲಿ ಕಾರ್ಯಕ್ರಮವನ್ನು ರೂಪಿಸಿರ್ತಾರೆ.
ಹಾ, ಬಂದೆ ಬಂದೆ.
ನೋಡಿ, ಇಲ್ಲಿ ರಾಗಿ, ನವಣೆ, ಅಕ್ಕಿ, ಬಾರ್ಲಿ ಹೀಗೆ ದವಸ ಧಾನ್ಯಗಳಿಂದ ಮಾಡಿದಂಥ ಚಿತ್ರಗಳನ್ನ ನಾವು ನೋಡಬಹುದಿತ್ತು.
ನೀವೆಲ್ಲ ನೋಡಿಲ್ಲ ಊರಲ್ಲಿ?
ಇಲ್ಲಿ ಹಳ್ಳಿಯನ್ನು ಯಾವ ರೀತಿ ಡೆವಲಪ್ಮೆಂಟ್ ಮಾಡ್ಬೋದು, ಹಳ್ಳಿಯನ್ನು ಯಾವ ರೀತಿ ಡೆವಲಪ್ಮೆಂಟ್ ಮಾಡ್ತಾ ಇದ್ದೀವಿ ಅನ್ನೋದನ್ನು ಸರ್ಕಾರ ತೋರಿಸ್ತಿದೆ ನೋಡಿ. ಇಲ್ಲಿನ ಜನಗಳು ಅದೇ ಹಳ್ಳಿಯಾದ ಒಂದು ರೀತಿಯಲ್ಲಿ ಹಳ್ಳಿಯಲ್ಲಿ ನಾಟಿ ಮಾಡೋ ಗದ್ದೆ, ಹೊಲ, ಬೆಟ್ಟ, ಗುಡ್ಡ ಯಾವ ರೀತಿ ಇದೆ ಮಂಡ್ಯ ಅನ್ನೋದನ್ನು ಇಡೀ ಮಂಡ್ಯವನ್ನೇ ತಂದು ಇಲ್ಲಿ ಇಳಿಸಿದ್ರು ಕಣ್ರಿ. ಇಲ್ಲಿ ನೋಡಿ, ಅಣಬೆ ಯಾವ ರೀತಿ ಮಾಡುವುದು, ಹಣೆ ಅಣಬೆಯನ್ನು ಯಾವ ರೀತಿ ಬೆಳೆಯೋದು ಅನ್ನೋದನ್ನು ಇಲ್ಲಿ ತಂದು ತೋರಿಸ್ತಾ ಇದ್ದಾರೆ. ಜೇನು ಮಂಡ್ಯ ಜಿಲ್ಲೆಯನ್ನು ಹೇಗೆ ಬಾಲ್ಯ ವಿವಾಹದಿಂದ ತಡೆಯಬಹುದು ಅನ್ನೋದನ್ನು ಇಲ್ಲಿ ತೋರಿಸ್ತಿದ್ದಾರೆ. ನಾಡಿನಾದ್ಯಂತ ದೇಶದ ಎಲ್ಲ ಪುಸ್ತಕ ಮಳಿಗೆಗಳು ಮಂಡ್ಯದಲ್ಲಿದ್ದು, ಮತ್ತು ಅಲ್ಲಿನ ಸ್ತಬ್ಧ ಫೋಟೋಗಳು ಇಲ್ಲಿದ್ದು, ಭಾವಚಿತ್ರಗಳು, ಪುಸ್ತಕಗಳು, ಎಂಥ ಪುಸ್ತಕ ಬೇಕಿದ್ದರೂ ಮಂಡ್ಯ ಕನ್ನಡ ನಾಡಲ್ಲಿ ಸಿಗುತ್ತೆ ಅನ್ನೋದ ಈ ಕಾರ್ಯಕ್ರಮ ಎದ್ದು ತೋರಿಸ್ತಾ ಇದೆ. ಇವರು ರಾಜ್ಕುಮಾರ್ ಅವರ, ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರ ಎಲ್ಲ ಚಲನಚಿತ್ರಗಳ ಭಾವಚಿತ್ರಗಳನ್ನು ಕೈಯಲ್ಲೇ ಬರೆದು ತೋರಿಸ್ತಿದ್ದಾರೆ. ಇವರ ಕಲೆಗೆ ನಮ್ಮ ಮಾಧ್ಯಮದಿಂದ ತುಂಬ ಧನ್ಯವಾದಗಳು. ಏಕೆಂದರೆ ಕಲೆಯನ್ನು ಇನ್ನೂ ಇದೆ ಜೀವಂತವಾಗಿ ಅನ್ನೋದನ್ನು ಇವರು ತೋರಿಸ್ತಿದ್ದಾರೆ. ಇಂದಿಗೆ ಡಿಜಿಟಲ್ ಬಂದ್ರೂ ಇವರು ಕೈಲೇ ಎಲ್ಲ ಭಾವಚಿತ್ರಗಳನ್ನು ಬರೆದು ಎಂತಹ ಭಾವಚಿತ್ರ ನಾನು ಬರಿತೀನಿ ಅನ್ನೋ ಒಂದು ಭಾವನೆಯನ್ನು ಎದ್ದು ತೋರಿಸ್ತಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅವರ ಚಲನಚಿತ್ರಗಳ ಚಿತ್ರಕಲಾ ಪ್ರದರ್ಶನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಳ ಜೋರಾಗಿತ್ತು.
ಬಡವರ ಬಂಧು.
ಅಲ್ಲಲ್ಲಿ ಕೆಲವು ಕಾರ್ಯಕ್ರಮಗಳು ಭಾಳ ಜೋರಾಗಿ ನಡೀತಾ ಇದ್ವು. ಕೆಲವು ವೇದಿಕೆಗಳು ಭಾಳ ಜೋರಾಗಿ ನಡೀತಾ ಇದ್ವು.
ಚೆಲ್ಲಿದರು ಮಲ್ಲಿಗೆಯ
ಇಲ್ಲಿ ಮಾದಪ್ಪನ ಗೀತೆಯನ್ನು ಭಾಳ ವಿಶೇಷವಾಗಿ ಹಾಡ್ತಾ ಇದ್ರು ಕಣ್ರಿ.
ಬಾಣ ಸುರೇರಿ ಮ್ಯಾಲೆ. ಹೌದಪ್ಪ. ಅಂದಾನ ಚೆಂದಾನ ಮೈಲಾರ ಮಾದೇವಿ, ಚೆಲ್ಲಿದರು ಮಲ್ಲಿಗೆಯ ಬಾಣ ಸುರೇರಿ ಮ್ಯಾಲೆ. ಚೆಲ್ಲಿದರು ಮಲ್ಲಿಗೆಯ ಬಾಣ ಸುರೇರಿ ಮ್ಯಾಲೆ. ಅಂದಾನ ಚೆಂದಾನ ಮೈಲಾರ ಮಾದೇವಿ, ಚೆಲ್ಲಿದರು ಮಲ್ಲಿಗೆಯ. ಅಂದಾನ ಚೆಂದಾನ ಮೈಲಾರ ಮಾದೇವಿ, ಚೆಲ್ಲಿದರು ಮಲ್ಲಿಗೆಯ. ಚೆಲ್ಲಿದರು ಮಲ್ಲಿಗೆಯ ಬಾಣ ಸುರೇರಿ ಮ್ಯಾಲೆ. ಮಾದಪ್ಪ ಬರುವಾಗ ಕಾಡೆಲ್ಲ ಗಮ್ಮೆಂದಿತೋ. ಮಾದಪ್ಪ ಬರುವಾಗ ಕಾಡೆಲ್ಲ ಗಮ್ಮೆಂದಿತೋ. ಕಾಡದಲ್ಲಿ ಗರುಕೆ ಚಿಗುರಾವು ಮಾದೇವಿ, ಚೆಲ್ಲಿದರು ಮಲ್ಲಿಗೆಯ. ಕಾಡದಲ್ಲಿ ಗರುಕೆ ಚಿಗುರಾವು ಮಾದೇವಿ, ಚೆಲ್ಲಿದರು ಮಲ್ಲಿಗೆಯ. ಚೆಲ್ಲಿದರು ಮಲ್ಲಿಗೆಯ ಬಾಣ ಸುರೇರಿ ಮ್ಯಾಲೆ.
ನೋಡಿ, ಇವರು ಕನ್ನಡ ನಾಡಿನ, ಮಂಡ್ಯ ನಾಡಿನ ಕನ್ನಡದ ಭಾವಚಿತ್ರಗಳೊಂದಿಗೆ ವಾಹನದಲ್ಲೇ ಎಲ್ಲ ಎದ್ದು ತೋರಿಸ್ತಿದ್ರು. ಮೆರವಣಿಗೆ ಮೂಲಕ ಈ ಒಂದು ಕಟೌಟ್ರು ಮಂಡ್ಯಕ್ಕೆ ಬಂದಿದ್ದು ಭಾಳ ಸಂತೋಷವಾಯಿತು. ಇವರು ಎಲ್ಲೇ ಕನ್ನಡ ರಾಜ್ಯೋತ್ಸವ ಆದರೂ ಈ ರೀತಿ ಕಾರ್ಯಕ್ರಮಗಳು ಮಾಡ್ತಾರೆ. ಇಲ್ಲಿ ನೋಡಿ, ಮಂಡ್ಯದ ಏನು ನಾಗರಿಕತೆ ಇದೆ ಇವತ್ತು, ಅದನ್ನು ಇವರು ತಮ್ಮ ನಾಗರಿಕತೆಯನ್ನು ಮಂಡ್ಯ ಕಾರ್ಯಕ್ರಮಕ್ಕೆ ಅದ್ಧೂರಿಯಾಗಿ ಸ್ವಾಗತಿಸುತ್ತಿದ್ದಾರೆ.
ಇದು ಮಂಡ್ಯದ ಬೆಲ್ಲದಲ್ಲಿ ಮಾಡಿರೋಂಥದ್ದು. ಇವರು ನೋಡಿ ಕೆಂಪೇಗೌಡರ ವೇಷಭೂಷಣಗಳನ್ನು ಧರಿಸಿದ್ರು. ಅಲ್ಲಿಂದ ಬಂದರೆ ವಿಪರ್ಯಾಸ ಅಂದರೆ ಒಂದು ಭಾಳ ತೊಂದರೆ ಏನು ಅಂದರೆ, ಇಲ್ಲಿ ಕೊನೆಯಲ್ಲಿ ಇಲ್ಲಿ ಬಂದಿದ್ದಂಥ ನೌಕರರಿಗೆ ಹಾಜರಾತಿ ನೀಡಲು ಬೆಳಿಗ್ಗೆಯಿಂದ ಹನ್ನೆರಡು ಗಂಟೆ, ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ ಅಂತೇಳಿ ಕಾಯಿಸ್ತಾ ಇದ್ರು.
ಸ್ಲೋ ಕೂಗ್ರಿ ಜೋರಾಗಿ ನೋಡೋಣ, ವಿಡಿಯೋ ಹಾಕ್ಬಿಡ್ತೀನಿ. ಸ್ಲೋ ಕೂಗ್.
ಕಾಯಿಸಿ ಕಾಯಿಸಿ ಕೊನೆಗೆ ಜನ ರೊಚ್ಚಿಗೆದ್ರು. ಇಲ್ಲಿ ಬಂದಿದ್ದಂಥ ಸರ್ಕಾರಿ ನೌಕರರು ರೊಚ್ಚಿಗೆದ್ದು ಕೊನೆಗೆ ಗದ್ದಲವೇ ಆಗೋಯ್ತು. ಆದರೆ ಇವರು ಅವ್ಯವಸ್ಥೆ ಸರಿ ಇರಲಿಲ್ಲ. ಭಾಳ ಅವ್ಯವಸ್ಥೆ ಮಾಡಿ ಕೊನೆಯಲ್ಲಿ ಇಂಥ ಕಾರ್ಯಕ್ರಮಕ್ಕೆ ಕೆಟ್ಟ ಹೆಸರು ತರಕ್ಕೆ ಹೊರಟಿದ್ರು. ಇಲ್ಲಿನ ಆಡಳಿತ ಮಂಡಳಿ ಸರಿಯಾಗಿ ವ್ಯವಸ್ಥೆ ಮಾಡದೆ ಜನಗಳಿಗೆ ತೊಂದರೆನೂ ಕೊಡ್ತು. ನೋಡಿ, ಜನಗಳು ಹೇಗೆ ಕಾದು ಹೈರಾಣ ಆಗಿದ್ದಾರೆ ಅಂದರೆ, ಈ ಅಂಗವಿಕಲನಿಗೆ ಸರ್ಕಾರ ಏನಾದರೂ ಸಹಕಾರ ನೀಡಲಿ ಅಂತೇಳಿ ಹೇಳ್ತಾ, ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತೇಳಿ ನಮ್ಮ ಮಾಧ್ಯಮದ ವತಿಯಿಂದ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತೇಳಿ ಶುಭ ಹಾರೈಸ್ತಾ ಇದ್ದೀವಿ.
ಯಾವೂರು? ಯಾವೂರು ಅಂದೆ? ಇವರಾ? ಏನ್ ಹೆಸರು ನಿಮ್ದು?